ಯಾತವನೋ ಪಿಟೀಲ್ ಹೊಡಿತಾ ಇದ್ದು.
ಏ ನಿಮ್ಗೆ ಏನಯ್ಯ ಪ್ರಾಬ್ಲಮ್ಮು? ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಂಡು ಫೋನ್ ಕಟ್ ಮಾಡ್ರಿ. ಅವೆಲ್ಲ ಕೇಳಕ್ ನೀನ್ ಯಾವನೋ?
ಏಯ್, ಮರ್ಯಾದೆ ಎಲ್ಲೆಲ್ಲ ಹೋಯ್ತೈತೆ, ನನಗೆ ಮೊದಲೇ ಹೇಳಿದ್ದು.
ಮತ್ತೆ ಏನೋ ಸುಮ್ನೆ ಇರ್ತಾ ಇದ್ರೆ ಎಷ್ಟ್ ಸತಿ ಫೋನ್ ಮಾಡೋದು? ಯಾಕೆ ಫೋನ್ ಮಾಡ್ತೀರಾ ನಮ್ಗೆ?
ನಮಸ್ಕಾರಗಳು ಎಲ್ಲ ನಗುಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಕ್ಕನೇ ತಂಗಿಗೆ ಡೀಲ್ ಕೊಟ್ಟಿದ್ದಾರೆ. ಇವರ ಹೆಸರು ನಂದಿನಿ ಅಂತೆ. ಆಶಾ ಅನ್ನೋರು ನಮಗೆ ಮೆಸೇಜ್ ಮಾಡಿದ್ದಾರೆ. ಬನ್ನಿ, ಇದೀಗ ನಾವು ಕಾಲ್ ಮಾಡುವ ನಂದಿನಿಗೆ.
ಹಲೋ, ಯಾರು?
ಹಲೋ ನಂದಿನಿ ಅವರ, ನೀವು ಇದು ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗಬೇಕು.
ಹಾಂ, ನೀವು ಯಾರು ಅಂತಾನೆ ಗೊತ್ತಿಲ್ಲ, ಏನು ಹೆಲ್ಪ್ ಮಾಡೋಣ?
ನಾನು ರಮೇಶ ಅಂತ ಅಂದ್ಬಿಟ್ಟು, ನೀವು ಇಲ್ಲಿ ಆಸ್ಪತ್ರೆಗೆ ಚೆಕಪ್ಪಿಗೆ ಬಂದು ನಿಮ್ಮದು ಏನೋ ಇದು ಎಲ್ಲ ಕೊಟ್ಟವ್ರಂತಲ್ಲ, ಅದು ಯಾವುದೋ ನಿಮಗೇನೋ ಲೋ ಬಿ ಪಿ ಅಂತಲ್ಲ, ನಿಜನಾ?
ಇಲ್ಲ, ಏನಿಲ್ಲ ಅಂತ ಪ್ರಾಬ್ಲಮ್ ನಮಗೆ.
ಹಾಗಂದರೆ ಸುಳ್ಳು ರಿಪೋರ್ಟ್ ಬಂದೈತಾ?
ನಾವು ಯಾವುದು ರಿಪೋರ್ಟ್ ಚೆಕ್ ಮಾಡಿಸಿಲ್ವಲ್ಲ.
ಇಲ್ಲಿ ಚೆಕಪ್ಗೆ ಅಂತ ಬಂದಿದ್ದೆ, ನನಗಿಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟು ಈಗ ಎರಡು ಬಾಟ್ಲು ಬ್ಲಡ್ ಕೇಳವ್ರೆ. ದಯವಿಟ್ಟು ಹೆಂಗಾರು ಮಾಡಿ ಇಲ್ಲಿ ಬಂದು.
ನೀವು ಮಾತನಾಡು.
ಹಲೋ,
ಅಲ್ಲ, ಲೈನ್ಗೆ ಯಾರೋ ಇನ್ನೊಬ್ರನ್ನ ಹಾಕೊಂಡಿದ್ರಲ್ಲ, ಅವ್ರು ಯಾರು ಗೊತ್ತಾಯ್ತಿಲ್ಲ ನನಗೆ. ನೀವು ಸರಿಯಾಗಿ ಮಾತಾಡಿ, ಯಾಕೆ ಇನ್ನೊಬ್ರನ್ನ ಲೈನ್ಗೆ ಹಾಕ್ತೀರಿ ನೀವು?
ಈ ಯಾರನ್ನೂ ಲೈನ್ಗೆ ಹಾಕಿಲ್ಲ. ನಿಮ್ಗೆ ಏನು ಬೇಕು ಹೇಳಿ ಪ್ರಾಬ್ಲಮ್ಮು.
ನನ್ನ ಮೊಬೈಲಲ್ಲಿ ತೋರಿಸ್ತಾ ಇಲ್ವಾ ಇಲ್ಲಿ ಇನ್ಯಾರೋ ಒಬ್ಬರು ಲೈನಲ್ಲಿ ಅವಸ್ಕೊಂಡವ್ರೆ, ಯಾರು ಮಾತಾಡಿ. ಹಲೋ ಹಲೋ,
ಏ ಯಾರಾದರೂ ಇರಲಿ, ನಿಮ್ಗೆ ಯಾಕ್ರಿ? ನಿಮ್ಗೆ ಯಾವ ಏನು ಬೇಕೋ ಅದನ್ನ ಫೋನ್ ಮಾಡಿದ್ದೀರಾ, ಅದನ್ನ ಹೇಳಿ.
ಏಯ್, ಯಾರ್ಯಾರನ್ನೋ ಲೈನಲ್ಲಿ ಮಡಿಕೊಂಡು ನನ್ನ ತವ ಏನಕ್ಕೆ ಮಾತಾಡ್ತೀರಾ ನೀವು? ಓ, ಇದೊಳ್ಳೆ ಚೆಂದಾಗಾಯ್ತಲ್ಲ ಇವಾಗ. ನನಗೆ ಮೊದಲೇ I B P ಐತೆ, ಸುಮ್ಮನೆ ಇನ್ನೂ ತಲೆ ಕೆ
ಹಲೋ,
ಏನಕ್ಕೆ ಹಿಂಗೆ ಪಟಾರ್ ಪಟಾರ್ ಅಂತ ಹಿಂಗೆ ಕಟ್ ಮಾಡ್ತಾಯಿದ್ದೀರಲ್ಲ ಫೋನು? ಮೊದಲೇ ನಂಗೆ I B P ಐತೆ, ಸ್ವಲ್ಪ ಸರಿಯಾಗಿ ಮಾತಾಡಿ ನೀವು.
ಹಾಂ, ಏನಾಗ್ಬೇಕು ಹೇಳಿ.
ಯಾರು ಲೈನಲ್ಲಿ
ಯಾರೋ ನಮ್ಮ ನಮ್ಮ ಅಕ್ಕನ ಜೊತೆ ಮಾತಾಡ್ತಾ ಇದ್ದೆ, ಕಟ್ ಮಾಡಿದ್ದೀನಿ ಹೇಳಿ.
ಕಟ್ಟಿಯಲ್ಲಿ ಮಾಡಿದ್ದೀರಾ? ಸುಮ್ಮನೆ ನಾಟಕ ಆಡಬೇಡಿ, ನನಗೆ ಬಯಸ್ ಬೈದು ಬಿಡ್ತೀನಿ ನಾನು. ಇಲ್ಲಿ ಒಂದು ಸ್ವಲ್ಪ ಮಾತಾಡೋಕೆ ಕೊಡಿ, ಅವ್ರಿಗೇನೆ ಒಂದು ಸ್ವಲ್ಪ ಮಾತಾಡ್ತೀನಿ. ನನಗೇನು ಭಯ ಇಲ್ಲ ಇವರೇ, ನಾನೇನು ಕಳ್ಳನ ನಾನು?
ಅಯ್ಯೋ ಕಳ್ಳನಾಗ್ರಿ ಏನನಾಗ್ರಿ, ಇವಾಗ ನಮ್ಗೆ ಏನಕ್ಕೆ ಫೋನ್ ಮಾಡಿದ್ದೀರಾ ಅದನ್ನ ಹೇಳಿ.
ನೀವು ಅದನ್ನೇ ಕೇಳ್ದೇನೆ ಬರೀ ಕಟ್
ಇನ್ನು ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ನೀವು ಯಾರು ಅಂತಲೇ ಗೊತ್ತಿಲ್ಲ, ನಾವು ಯಾಕೆ ನಮ್ಮ ಟೈಮ್ ವೇಸ್ಟ್ ಮಾಡ್ಬೇಕು? ಕಟ್ ಮಾಡಿಕ್ರಿ.
ಕಟ್ ಮಾಡಿಕ್ರಿ ಅಂದರೆ ಇಲ್ಲಿ ಏನು ರೀ ಹಿಂಗೆ ಅಂತೀರಲ್ಲ?
ನಾವು ಯಾರ ಜೊತೆಗಾನ ಮಾತಾಡ್ತೀವಿ, ನಿಮ್ಗೇನು ಪ್ರಾಬ್ಲಮ್ಮಾ?
ನನ್ನನ್ನೇ ಕನೆಕ್ಟ್ ಮಾಡ್ತೀರಾ ನಿಮ್ಗಳ ಜೊತೆ?
ನಿಮ್ಗೆ ಏನು ಬೇಕೋ ಅದನ್ನು ಹೇಳ್ರಿ. ಫೋನ್ ಮಾಡಿದ್ದೀರಾ ತಾನೇ, ಏನು ಅದನ್ನು ಹೇಳಬೇಕು.
ಈ
ಯಾರ ಜೊತೆ ಮಾತಾಡ್ತೀವಿ ಅದೆಲ್ಲ ಕಟ್ಕೊಂಡು ನಿಮ್ಗೆ ಯಾಕೆ?
ಸ್ವಲ್ಪ ನೀವು ಸಮಾಧಾನವಾಗಿ ತಣ್ಣಗೆ ಕೇಳ್ತೀರಾ ಒಳ್ಳೆ. ನೀವೇ ಯಾಕೆ ಒಳ್ಳೆ I B P ಬಂದವ್ರಂಗೆ ಆಡ್ತಿದ್ದೀರಿ ಇಲ್ಲಿ?
ನಮ್ಗೆ ಯಾವ ಬಿ ಪಿನಾದ್ರೆ ನಿಮ್ಗೆ ಏನು ಬೇಕು ಅದನ್ನ ಹೇಳಿ ಫಸ್ಟು.
ನನಗೆ ಇಲ್ಲಿ I B P ಆಗಿ ಸ್ವಲ್ಪ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗೈತೆ, ಅದಕ್ಕೇ ಯಾರ್ದಾರು ಲೋ ಬಿ ಪಿ ಇರೋರ್ದು ಎರಡು ಬಾಟ್ಲು ಬ್ಲಡ್ ತಗೊಳ್ಳಿ, ಅದಕ್ಕಿದಕ್ಕೂ ಮ್ಯಾಚ್ ಮಾಡ್ಬೋದು, ಸರಿ ಹೋಯ್ತದೆ ಅಂತ ಹೇಳ್ತಾವ್ರೆ ಡಾಕ್ಟ್ರು. ಎರಡು ಬಾಟ್ಲು ಬ್ಲಡ್ ಕೊಡೋಕ್ಕಾಯ್ತದೆ ನಿಮ್ಗೆ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ?
ಬ್ಲಡ್ ಕೊಡ್ತೀವಿ ಅಂತ ನಾವೇನಾದರೂ ಹೇಳಿದ್ದೀವಾ?
ಅಲ್ಲ, ಊರವ್ರು ತಾವೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬರ್ತೀರ, ನಾನು ರಕ್ತ ಕೊಡ್ತೀನಿ ರಕ್ತ ಕೊಡ್ತೀನಿ ಅಂದ್ಬಿಟ್ಟು ಈರ್ಬಿಡ್ತು.
ಮತ್ತೆ ನೀವು ಹೆಂಗೆ ಫೋನ್ ಮಾಡಿದ್ರಾ?
ಅಯ್ಯೋ ಕಷ್ಟದಲ್ಲಿದ್ದೀನಲ್ಲ, ಅದಕ್ಕೆ ಕೇಳಿದೆ. ಇದೇನಕ್ಕೆ ಹಿಂಗೆ ಮಾತಾಡ್ತೀರಲ್ಲ ನೀವು?
ಮತ್ತೆ ಹೆಂಗೆ ನಮ್ಮ ನಂಬರ್ ಸಿಕ್ತು ನಿಮಗೆ?
ಅಯ್ಯೋ ಶಿವನೇ, ಇದೇನು ನೀವು ಒಳ್ಳೆ ಪೊಲೀಸ್ನವ್ರು ಮಾತಾಡ್ದಂಗೆ ಮಾತಾಡ್ತೀರಲ್ಲ ನೀವು?
ನಮಗೆ ಕೊಡೋಕ್ಕಾಗಲ್ಲ, ನಿಮ್ಗೆ ಯಾರು ಕೊಡ್ತಾರೋ ಅವ್ರ ಹತ್ರ ಕೊಡಿಸ್ಕೊಳ್ರಿ, ಸರಿನಾ? ಮತ್ತೆ ಕಾಲ್ ಮಾಡಬೇಡಿ.
ಅಯ್ಯೋ ಶಿವನೇ, ಇದೇನು ಅದನ್ನು ಕರೆಕ್ಟಾಗಿ ನೀವು ಹೇಳ್ಬಿಟ್ಟು ಕತ್ತರಿಸಿ ಫೋನ್ನ, ಅದು ಬಿಟ್ಬಿಟ್ಟು ನೀವು ಒಳ್ಳೆ ಗಂಡ ಗುಂಡಿ ಆಡಿದ್ರೆ ನೀವು?
ಏ ಸುಮ್ಮನಿಕ್ಕ, ಯಾವನೋ ನೀನು?
ಏಯ್ ನೋಡಿ, ನಾನು I B P ಐತೆ ಐತೆ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಬೋದ್ಬಿಡ್ತೀನಿ ಆಮೇಲೆ. ಬನ್ನಿ, ಇವ್ರ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಹಲೋ.
ಹಲೋ, ಆಶಾ ಅವರಾ?
ಹಾ ಸರ್, ನಾನು ಆಶಾ ಮಾತಾಡ್ತಾ ಇರೋದು.
ಸುನಿಲ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು ಈ ಕಡೆಯಿಂದ.
ಹಾ, ಗೊತ್ತಾಯ್ತು ಸರ್, ಸೇವ್ ಮಾಡಿದೀನಿ ನಂಬರು.
ಓಹೋ,
ಎರಡು ನಂಬರ್ ಸೇವ್ ಮಾಡಿದೀನಿ. ಮೊನ್ನೆ ನಮ್ ತಾಯಿಗ್ ಮಾಡಿದ್ರಿ ನೀವು ಸಿದ್ದಮ್ಮ ಅಂತ.
ಓಕೆ. ನಿಮ್ಮ ನಂದಿನಿ ಅವ್ರಿಗೆ ಲೈನ್ಗೆ ಹಾಕ್ತೀರಾ ಈಗ?
ಅವರೇ ಲೈನ್ ಅಲ್ಲಿ ಇರೋದ್, ನನ್ಗೆ ಹೇಳ್ತಾ ಇದ್ರು ಯಾರೋ ಫೋನ್ ಮಾಡಿ ನನ್ಗೆ ಈ ತರ ಎಲ್ಲ ಕೇಳ್ತವ್ರೆ ಅಂತ.
ಹಾಕಿ ಹಾಕಿ,
ಹಾ ಸರಿ ಸರ್.
ನೀವು ಮಾತನಾಡು
ಹಲೋ,
ಏನಂದ್ರು? ಯಾರೋ ಫೋನ್ ಮಾಡಿದ್ರು ಅಂದಲ್ಲ?
ಅದೇ ಬ್ಲಡ್ ಬೇಕಂತಲ್ಲ ಅವನಿಗೆ.
ಏನ್ blood?
Low high B P ಐತಂತ ಅವ್ನಿಗೆ, ಎರಡು ಬಾಟ್ಲು ರಕ್ತ ಬೇಕಂತೆ.
ನೀನೇನಂದೆ?
ನಾವು ಯಾರೋ ಕೊಡು ಕೊಡ್ತೀವಿ ಅಂತ ಏನಾದ್ರು ಹೇಳಿದ್ವಿ ಅಂದೆ.
ಹೌದಾ, ಇನ್ನೇನಂದ್ರು?
ಅದಕ್ಕೆ ಬೋರ್ಡ್ ಹಾಕೊಂಡಿದ್ದೀರಾ ಅಂತಾನೆ.
ಹಾ.
ಅದನ್ನೇ ಹೇಳ್ತಾ ಇದ್ದೆ ಅವ್ನಿಗೆ. ಅಲ್ಲ, ಅವ್ನಿಗೆ ಯಾರು ನಂಬರ್ ಕೊಟ್ರು ಅಂತ ನಾನೇನೋ ರಕ್ತ ಕೊಡ್ತೀನಿ ಅಂತ ಏನಾರ ಬರ್ದಿದ್ದೀನ? ನಂಗೆ ಲೋ ಬಿ ಪಿ ಐತೆ, ಹೈ ಬಿ ಪಿ ಅಂತ ಕೇಳಿದ್ರೆ ಕೊಡ್ತೀನಿ ಅಂತ. ಏನ್ ಚೆನ್ನಾಗಿ ಹೇಳ್ತಾನಲ್ಲ.
ಮತ್ತೆ ಅಷ್ಟೊತ್ತಿಂದ ಮಾತಾಡ್ತಾನೆ ಇದ್ದೆ, ಎಷ್ಟ್ ಸತಿ ಮಾಡಿದ್ರು?
ಒಂದ್ ಮೂರ್ ಸತಿ.
ಹಾ.
ನಾನೇ ಕಟ್ ಮಾಡಿದ್ದೀನಿ, ಮತ್ತೆ ಮಾಡೋಣ ಬನ್ನಿ ನಂದಿನಿಗೆ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ.
ಹಲೋ,
ಹಲೋ, ಇದೇನು ರೀ ನಂತವ್ ನೋಡಿದ್ರೆ ಫೋನಿಂಗ್ ಕಟ್ ಮಾಡ್ತೀರಿ, ಯಾತವನೋ ಪಿಟೀಲ್ ಹೊಡಿತಾ ಇದ್ದು.
ಏ ನಿಮ್ಗೆ ಏನಯ್ಯ ಪ್ರಾಬ್ಲಮ್ಮು? ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಂಡು ಫೋನ್ ಕಟ್ ಮಾಡ್ರಿ. ಅವೆಲ್ಲ ಕೇಳಕ್ ನೀನ್ ಯಾವನೋ?
ಏಯ್ ಮರ್ಯಾದೆ ಎಲ್ಲೆಲ್ಲ ಹೋಯ್ತೈತೆ, ನನಗೆ ಮೊದಲೇ ಹೇಳಿದ್ದೀನಿ.
ಮತ್ತೆ ಏನೋ ಸುಮ್ಮನೆ ಇರ್ತಾ ಇದ್ರೆ ಎಷ್ಟ್ ಸತಿ ಫೋನ್ ಮಾಡೋದು? ಯಾಕೆ ಫೋನ್ ಮಾಡ್ತೀರಾ ನಮ್ಗೆ?
ಅದು ಯಾವ ನನ್ನ ಮಗ ನಿಮಗೆ ಚೆಕ್ ಮಾಡ್ದವನು, ನಿಮ್ಗೆ ಲೋ ಬಿ ಪಿ ಇರೋದಲ್ಲ, ನಿಮ್ಗೆ ಹೈ ಬಿ ಪಿ ಇರಬೇಕು. ಹೋಗಿ ಇನ್ನೊಂದು ಸಲ ಟೆಸ್ಟ್ ಮಾಡಿಸ್ಕೊಬನ್ನಿ, ಯಾರ್ದೋ ರಿಪೋರ್ಟ್ ಏನೋ ಎಕ್ಸ್ಚೇಂಜ್ ಆಗಿರ್ಬೇಕು.
ಅದ್ ನಮ್ಗೆ ಏನನ ಇರ್ಲಿ, ಅದನ್ನ ಕಟ್ಕೊಂಡು ನಿಮ್ಗೆ ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಂಡು ಇಕ್ರಿ ಫೋನ್ನ.
ನಂದು ಎಷ್ಟೈತೆ ಅಷ್ಟು ಹೆಂಗೆ ನೋಡ್ಕೊಳ್ಳಿ ಏನು ಅಂತ ಅದನ್ನಾರು ಹೇಳಿ ನೋಡ್ಕೊಂಡು ಇಕ್ತೀನಿ ಆಯ್ತಾಗೆ.
ಏನೋ ಐವತ್ತು ಸತಿ ಏನೋ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂದ್ರೆ ಏನೋ ಕುಯ್ದಿದ್ದೆ ಕುಯ್ತಾ ಇರ್ತೀರಾ.
ಏಯ್ ಬಂದು ಏನಿಲ್ಲ, ಇಲ್ಲಿ ಉದ್ದಾಗಿರೋದು ಕಟ್ ಮಾಡಿಬಿಡ್ತೀನಿ ಹಂಗೇನೆ ನೆಟ್ಟು. ಮತ್ತೆ ಮಾಡೋಣ ಬನ್ನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು.
ನಮ್ಮ ಯಜಮಾನ್ರಿಗೆ ಕೊಡ್ತೀನಿ ರೀ. ಯಾರು ನೀವು? ಯಾಕೆ ನೀವು ಈ ಥರ ತಲೆ ತಿಂತಾ ಇದ್ದೀರಾ ಅಂತ.
ತಲೆ ತಿಂತ ಇಲ್ಲ ಇಲ್ಲಿ, ನಂಗೆ ಹೈ ಬಿ ಪಿ ಐತೆ, ಲೋ ಬಿ ಪಿ ಇರೋರ್ದು ಎರಡು ಬಾಟ್ಲು ಬ್ಲಡ್ ಕೊಟ್ಟು ತಗೊಳ್ಳಿ, ಸರಿ ಹೋಯ್ತದೆ ನಿಮಗೆ ಬಿ ಪಿ ಕ.
ನಿಮಗೆ ಯಾರು ಹೇಳಿದ್ ಲೋ ಬಿ ಪಿ ನನ್ಗೆ ಐತೆ ಅಂತ?
ಅಯ್ಯೋ, ನೀವು ಹಿಂಗೆ ಆಡ್ತಿರೋದ್ರಲ್ಲೇ ಗೊತ್ತಾಯ್ತೆ ಅಲ್ವಾ ನನಗೆ.
ನೀವೇನು ಡಾಕ್ಟ್ರಾ?
ಅಲ್ಲ, ನಾನು ಗೆರೆ ಇದ್ದಿದ್ರೆ ಅದು ಆಯ್ತಾ ಇದ್ದೆ. ಯಾಕೆ ಎಲ್ಲ ಬಿ ಪಿ ಹೇಳ್ಬೇಕು ಅಂದರೆ ಡಾಕ್ಟ್ರ್ ಆಗಬೇಕಾ?
ಒಂದು ಸತಿ ಹೇಳೋದು ನಮ್ಗೆ ಯಾವ ಥರ ಯಾರು ಆ ಥರದ್ದು ಗೊತ್ತಿಲ್ಲ ನಮಗೆ. ಫೋನ್ ಕಟ್ ಮಾಡಿ ಸುಮ್ಮನೆ ಇರ್ರಿ, ನಾವು ಯಾರಿಗೂ ಬ್ಲಡ್ ಕೊಡಲ್ಲ, ಸರಿನಾ? ಫೋನ್ ಇಡ್ರಿ ಫಸ್ಟು.
ಇಡಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬಿಡ್ತೀನಿ ನಂದಿನಿ ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋದು ಆರ್ ಜೆ ಸುನಿಲ್ ಅಂದ್ಬಿಟ್ಟು ನನ್ನ ಹೆಸರು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಿಮ್ಮ ಆಶಾ ಇದ್ದಾರಲ್ಲ, ಅವರೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಬಕ್ರಾ ಮಾಡೋಕ್ಕೆ ಹೇಳಿದರು, ಅದಕ್ಕೆ ಕಾಲ್ ಮಾಡಿದ್ದು ನಾನು. ಹಲೋ, ಬನ್ನಿ ನಂಬರ್ ಲೈನ್ಗೆ ಹಾಕ್ಸೋಣ.
ಹಲೋ.
ನಿಮ್ಮ ನಂದಿನಿ ಅವ್ರಿಗೆ ಲೈನ್ಗೆ ಹಾಕ್ತೀರಾ ಈಗ?
ಹಾ ಸರಿ ಸರ್, ಹಾಕ್ತೇನೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು.
ಹಲೋ, ನೀನೇ ಅಂತೆ ನಂಬರ್ ಕೊಟ್ಟಿದ್ದು ಅವ್ರಿಗೆ?
ಹಲೋ, ಹೇಳ್ ನಂದಿನಿ. ಯಾರಿಗೆ?
ಯಾರೋ ಆರ್ ಜೆ ಸುನೀಲ್ ಅಂತ.
ಹೌದಾ?
ಹ್ಞೂ, ನೀನೇನೆ ಬಕ್ರಾ ಮಾಡ್ರಿ ಅಂತ ನಂಬರ್ ಕೊಟ್ಟಿದ್ಯಂತೆ.
ಬಕ್ರ ಆದ
ಯಾರವರು?
ಸರ್ ಮಾತಾಡಿ ಸರ್.
ಅಲ್ಲ, ಅಲ್ಲಿ ನೋಡಿ ಸೈಲೆಂಟಾಗಿ ಇದ್ಬಿಟ್ಟು ಇಲ್ಲಿ ಬಂದು ಹೆಂಗೆ ಮಾತಾಡ್ತಾವ್ರಿ ಇವರು ನಂದಿನಿ.
ಹಲೋ
ಹಾಂ
ನಂದಿನಿ, ನಾನು ಹೇಳಿಲ್ವಾ ದಿನ ನಾವು ಕೇಳ್ತೀವಿ ರಾತ್ರಿ ಹೊತ್ತು ಅಂತ, ಅವರೇ.
ಹಾಂ. ಹೌದಾ?
ಹಾಂ ಸರ್, ಸಾರಿ ಸರ್, ನಮ್ಮ ತಂಗಿ ಏನಾದರೂ ಮಾತಾಡಿದ್ರೆ.
ಏನು ಮಾತಾಡಿಲ್ಲ ಪಾಪ, ಅವ್ರಿಗೆ ಜಾಸ್ತಿ ನಾವು ಗೋಳಿಕೊಂಡ್ಬಿಟ್ವಿ.
ಹಾಂ sir,
thank you Nandini ಅವರೇ ನಮ್ಮಟ್ಟು ಮಾತಾಡಿದ್ದಕ್ಕೆ.
Thank you sir, ನಮ್ಮ ತಂಗಿಗೆ ಬಕ್ರಾ ಮಾಡಿದ್ದಕ್ಕೆ. Thank you so much sir. ನಾವು ಡೈಲಿ ನಿಮ್ಮ ವಿಡಿಯೋ ನೋಡ್ಬಿಟ್ಟೆ ಮಲ್ಕೊಳ್ಳೋದು.
Okay, bye bye.
Okay sir, okay okay, bye.
Yes, wonderful ಆಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ್ತಾ ಮುಂದಿನ ಬೊಮ್ಮಟಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನೀವು ಕೂಡ ಡೀಲ್ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಟ್ರ್ಯಾಪ್ ಮಾಡಬೇಕು ಅಂದರೆ ಬಕ್ರಾ ಮಾಡಬೇಕು, ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ ಈ ನನ್ನ ವಾಟ್ಸಪ್ ನಂಬರ್ಗೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸಾನಿ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.
R J Sunil Prank Calls.